Hi hello, welcome back to my channel. ಇವತ್ತು ನಿಮಗೆ ಕಾಯಿ ಕಡುಬು ಮಾಡೋದು ಹೆಂಗೆ ಹೇಳಿ ಹೇಳ್ಕೊಡ್ತಾ ಇದ್ದಿ. ಅದನ್ನು ನಾನು ಶಿವಮೊಗ್ಗ ಹಾಗೂ ಸಾಗರ ಬದಿಯ ಹವ್ಯಕ ಭಾಷೆಯಲ್ಲಿ ಇವತ್ತು ವಿಡಿಯೋ ಮಾಡ್ತಾ ಇದ್ದಿ. ನಿಂಗೆ ಇನ್ನು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದಿ ಅಂದರೆ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಹಾಗೆ ಅಲ್ಲಿ ಆಲ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ತಲುಪ್ತು. ಬನ್ನೀಗ ಕಾಯಿ ಕಡುಬು ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಕಾಯಿ ಕಡುಬು ಮಾಡೋಕ್ಕೆ ಹೂರಣ ರೆಡಿ ಮಾಡ್ಕೊತಾ ಇದ್ದೆ. ಅದಕ್ಕೆ ತೆಂಗಿನ ತುರಿನ ತುರಿದು ಇಟ್ಕೊಂಡಿದ್ದೆ. ಇದಿಷ್ಟು ಕಾಯಿ ತುರಿಗೆ ಈಗ ನಾನು 600 ಗ್ರಾಮ್ ಬೆಲ್ಲನ ಹಾಕ್ತಾ ಇದ್ದೆ. ನಾ ಇಲ್ಲಿ ಡಬ್ಬಿ ಬೆಲ್ಲ ತಗೊಂಡು, ಇದು ಆರೋಗ್ಯಕ್ಕೆ ಒಳ್ಳೆಯದು, ಆದ್ದರಿಂದ ಡಬ್ಬಿ ಬೆಲ್ಲನೇ ಯೂಸ್ ಮಾಡ್ತಾ ಇದ್ದೆ. ಇದಕ್ಕೆ ನಿಂಗೆ ಸಕ್ಕರೆ ಕೂಡ ಬೇಕಾದ್ರೂ ಯೂಸ್ ಮಾಡ್ಲಕ್ಕು, ಸಕ್ಕರೆಗಿಂತ ಬೆಲ್ಲನೇ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆಯೇ ಟೇಸ್ಟು ಹೌದು. ಈಗ ಅದಿಷ್ಟನ್ನು ನಾನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೆ. ಈ ರೀತಿ ಒಂದ್ಸಲ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳಕ್ಕು. ಕೆಲವೊಬ್ಬರು ಇದನ್ನು ಹಿಂಗೆ ಯೂಸ್ ಮಾಡ್ತಾರೆ ಕಾಯಿ ಕಡುಬಿಗೆ, ಆದರೆ ನಾನು ಸ್ವಲ್ಪ ಇದನ್ನು ಕುದಿಸ್ಕೊಂಡು ಯೂಸ್ ಮಾಡ್ತೀನಿ. ಅಂತಕಂದರೆ ಇದು 2-3 ದಿನ ಇಟ್ಟರು ಎಂತ ಹಾಳಾಗ್ತಲ್ಲ. ಹಿಂಗೆ ಯೂಸ್ ಮಾಡಿದ್ರೆ ಬರೀ ಒಂದೇ ದಿನ ಅಷ್ಟೇ ಕಾಯಿ ಕಡುಬು ಇಪ್ಪದು. ಆದ್ದರಿಂದ ಇದನ್ನು ಸ್ವಲ್ಪ ಕುದಿಸ್ಕೊಂಡು ಮಾಡಿದ್ರೆ ಇನ್ನೂ ಚೆನ್ನಾಗಾಗ್ತು. ಆದ್ದರಿಂದ ಇದನ್ನು ಕುದಿಸ್ತೀವಿ. ಇವಾಗ ಒಂದು ಪಾತ್ರೆ ಇಟ್ಟಿದ್ದೆ, ಸ್ವಲ್ಪ ದಪ್ಪ ಪಾತ್ರೆನ ತಗೊಳಕ್ಕೋ, ಆದ್ದರಿಂದ ನಾನು ಕುಕ್ಕರ್ನ ಯೂಸ್ ಮಾಡ್ತಾಯಿದ್ದೆ. ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿರೋಂಥ ಕಾಯಿ ಬೆಲ್ಲನ ಹಾಕ್ತಾಯಿದ್ದೆ. ಇದನ್ನಿದ್ದಲ್ಲ ತಳ ಹಿಡಿದೋದಂಗೆ ಈ ಥರ ಆರ್ಸಕ್ಕೋ ಅಥವಾ ಕುದ್ಸಕ್ಕೋ, ತಳ ಹಿಡಿದೋದಂಗೆ ನೋಡ್ಕೊಳಕ್ಕೋ. ಈಗ ಹೂರಣ ರೆಡಿ ಆಯಿತು. ಇದೇನು ಪಾಕ ಬರೋಕ್ಕೂ ಒಂದೆಳೆ ಪಾಕ ಬರೋಕ್ಕೂ ಅಂತೇನಿಲ್ಲ, ಸ್ವಲ್ಪ ಆರ್ಸ್ಕೊಂಡ್ರೆ ಸಾಕು ಅಷ್ಟೇಯ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ತಾಯಿದ್ದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಇದು ರೆಡಿ ಆಗ್ತು ಹೂರಣ. ಇದನ್ನ ಈಗ ಇಳಿಸ್ಕೊಂಡ್ರೆ ಆಯ್ತು. ನಾನು ಕಾಯಿ ಕಡುಬಿಗೆ ಹಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ನಾ ಇಲ್ಲಿ ಚಿರೋಟಿ ರವೆ ಮೈದಾನ ಯೂಸ್ ಮಾಡ್ತಾ ಇದ್ದೆ. ನೀವು ಚಿರೋಟಿ ರವೆ ಹಾಗೆ ಮೈದಾ ಇಲ್ದೋದ್ರೆ ನೀವು ಅಕ್ಕಿನ 6 ತಾಸು ನೆನೆಸ್ಕೊಂಡು ಇದೇ ರೀತಿಯಾಗಿ ಬೀಸ್ಕೊಂಡು ಹಿಟ್ಟು ರೆಡಿ ಮಾಡ್ಕೊಳ್ಳಕ್ಕೂ. ಹಾಗೆ ಈಗ ಚಿರೋಟಿ ರವೆ ಹಾಕಿದ್ದೆ. ಅದಕ್ಕೆ ಈಗ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೀಸ್ಕೆತ್ತಿ. ಇದು ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕಿದ್ರೆ ಸರಿ ಆಗ್ತು. ಇದು ನೋಡಿ ಬೀಸ್ಕೆ ಬಂದಾಯ್ತು. ಈಗ ದೋಸೆ ಹಿಟ್ಟು ಹದಕ್ಕೆ ಬೀಸ್ಕೆಯಿಂದಿ. ಈಗ ಬೀಸಿಟ್ಕೈನಲ್ಲ ಅದನ್ನ ಈ ಥರ ದಪ್ಪ ಪಾತ್ರೆಗೆ ಹಾಕ್ಕೊತಾ ಇದ್ದೆ. ಇದನ್ನು ನಾವು ದಪ್ಪ ಪಾತ್ರೆಗೆ ಹಾಕ್ಕೊಳಕ್ಕು. ಈಗ ಅದೇ ಕಪ್ಪಲ್ಲಿ ನಾನು ಸ್ವಲ್ಪ ಮೈದಾ ತಗೊಂಡೆ, ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೆ. ಅದನ್ನು ನಾನು ಈಗ ಬೀಸ್ಕೊಳಕ್ಕು. ಬೇಕಾದ್ರೆ ಇದನ್ನು ಕಳ್ಳಕ್ಕು ಬೇಕಾದ್ರೆ, ಆದರೆ ಉಂಡುಂಡೆ ಉಳಿತು, ಆದ್ದರಿಂದ ನಾನು ಬೀಸ್ಕೆತ್ತಾ ಇದ್ದೆ. ಸ್ವಲ್ಪ ನೀರು ಹಾಕ್ಕೊಂಡು ಬೀಸ್ಕೊಂಡ್ರೆ ಆಯ್ತು. ಇದನ್ನು ಬೀಸ್ಕೊಂಡು ಆಯ್ತು. ದೋಸೆ ಹಿಟ್ಟು ಅದಕ್ಕೆ ಬೀಸ್ಕೊಂಡೆ. ಇದು ನೋಡಿ ಉಂಡುಂಡೆ ಆಗಲ್ಲ. ಈಗ ಚಿರೋಟಿ ರವೆ ಬೀಸ್ಕೊಂಡ್ನಲ್ಲ ಅದಕ್ಕೆ ಇದನ್ನು ಆ್ಯಡ್ ಮಾಡ್ತಾ ಇದ್ದೆ.
ಅಕ್ಕಿದು ಮಾಡೋದಾರೆ ಹೇಳಿದ್ನಲ್ಲ, 6 ತಾಸು ನೆನ್ಸ್ಕೊಂಡು ದೋಸೆಗೆ ಬೀಸ್ಕೊಂಡು ಹಂಗೆ ಬೀಸ್ಕೊಂಡು ಇದೇ ಥರ ಮಾಡೋಕ್ಕು. ಇದಕ್ಕೆ ಬೀಸ್ಕೊಂಡು ಆಯ್ತಲ್ಲ, ಅದಕ್ಕೆ ನಾ ಈಗ ಒಂಚೂರು ಉಪ್ಪನ್ನು ಹಾಕ್ಯತಾ ಇದ್ದೆ. ಇದು ಹಿಟ್ಟು ಸ್ವಲ್ಪ ಶೀ ಆಯ್ಕು, ಅದಕ್ಕೆ ನಾನು 4 ಸ್ಪೂನ್ ಬೆಲ್ಲ ಹಾಕ್ಯತಾ ಇದ್ದೆ. ಇದಕ್ಕೂ ನಾ ಡಬ್ಬಿ ಬೆಲ್ಲ ಯೂಸ್ ಮಾಡಿದ್ದೆ.
ಅಂಗಡಿ.
ಇದಕ್ಕೆ ಸಕ್ಕರೆ ಬೇಕಾದ್ರೂ ನೀವು ಯೂಸ್ ಮಾಡ್ಕೊಳ್ಳಕ್ಕೂ ಅಡ್ಡಿಲ್ಲ, ಅಂಗಡಿ ಬೆಲ್ಲನೂ ಯೂಸ್ ಮಾಡ್ಕೊಳ್ಳಕ್ಕೂ. ಈಗ ಅದಿಷ್ಟನ್ನು ಒಂದ್ಸಲ ಹಿಂಗೆ ಮಿಕ್ಸ್ ಮಾಡ್ಕೊತೀನಿ ನಾನು. ಈಗ ಇದಕ್ಕೆ ನಾನು ಮನೇಲೇ ಮಾಡ್ಕೊಂಡಿರೋಂಥ ತುಪ್ಪನ ಹಾಕ್ತಾಯಿದ್ದೆ, 1 ಸ್ಪೂನ್ ಹಾಕ್ತಾಯಿದ್ದೆ. ಅದನ್ನು ಈಗ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಕ್ಕು. ಈಗ ಇದನ್ನು ಒಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಆರ್ಸ್ಕೊಂಡು ಗಟ್ಟಿ ಮಾಡ್ಕೊಳ್ಳೋಕ್ಕು. ಅದರಿಂದ ಈಗ ಇದನ್ನು ಒಲೆ ಮೇಲೆ ಇಡ್ತಾಯಿದ್ದೆ. ಈಗ ಒಲೆ ಮೇಲೆ ಇಟ್ಟಿದ್ದೆ. ಇದನ್ನಿದ್ದಲ್ಲ ಈಗ ಹಲ್ವ ಎಲ್ಲ ತೊಳಸ್ತವಲ್ಲ, ಅದೇ ರೀತಿಯಾಗಿ ಈ ಥರ ತೊಳ್ಸಕ್ಕು. ಇದು ತಳ ಹಿಡ್ಕತ್ತು, ಅದನ್ನು ಕೂಡ ನಂಗೆ ತಳ ಹಿಡಿದೋದ ಥರ ನೋಡ್ಕೊಳಕ್ಕು. ಇದೇದು ಹಿಂಗೆ ತೊಳ್ಸತ್ತಿಗೆ ಈ ಥರ ಆಗ್ತು, ಈ ಥರ ಆಯಕ್ಕೋದು ಹಾಗೆಯ. ಒಂದ್ಸಲ ಈ ರೀತಿ ಮೆಥಡಲ್ಲಿ ಮಾಡಿ ನೋಡಿ, ಕಾಯಿ ಕಡುಬು ಭಾರಿ ಚೆನ್ನಾಗಾಗ್ತು, ತಿಂಬಲು ಒಳ್ಳೆ ಚೆನ್ನಾಗಾಗ್ತು. ಈಗ ನೋಡಿ ಹಿಂಗಾಯ್ದದು ಹಿಟ್ಟಿನ ರೂಪದಲ್ಲಿ ಬೊಯ್ದು. ಇದು ಹಿಟ್ಟು ಬೇಯಲ್ಲ ಅನ್ಸಿರ್ ನಿಂಗೆ, ಇದಕ್ಕೆ ಬೇಕಾದ್ರೆ ನೀರು ಬೇಕಾದ್ರೂ ಹಾಕ್ಕೊಳ್ಳಕ್ಕೋ. ಈಗಿದ್ದಲ್ಲ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತೊಳ್ಸಕ್ಕೋ. ಆ ತುಪ್ಪ ಹಾಕಿ ತೊಳ್ಸೋದ್ರಿಂದ ಹಿಟ್ಟು ಸ್ಮೂತಾಗಿ ಬತ್ತು ಮತ್ತು ಆರಾಮಾಗಿ ಬಿಡ್ತು ಈ ಪಾತ್ರೆಯಿಂದ. ಆದ್ದರಿಂದ ಹಿಟ್ಟಿಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತೊಳ್ಸಿರೆ ಭಾರಿ ಒಳ್ಳೆಯದು. ಈಗಿದು ರೆಡಿ ಆಯ್ತು. ಈಗ ಹಿಟ್ಟು ರೆಡಿ ಆಗಿದೆ ಇಲ್ಲಿ ನೋಡೋದು ಹೆಂಗೆ ಅಂತ ಹೇಳ್ತಾ ಇದ್ದೆ. ಈ ಥರ ಹಿಟ್ಟನ್ನು ಹಿಂಗೆ ತಗೊಂಡು ಈ ರೀತಿಯಾಗಿ ಉಂಡೆ ಮಾಡಿ ನೋಡೋಕ್ಕು. ಹಿಂಗೆ ಬಂದರೆ ಹಿಟ್ಟು ರೆಡಿ ಆಯಿತು ಅಂತ ಅರ್ಥ. ಈ ರೀತಿ ಕೈಗೆ ಹಿಡ್ಕೊಳ್ಳ ಅಂದರೆ ಹಿಟ್ಟು ರೆಡಿ ಆಯಿತು ಅಂತಲೇ ಅರ್ಥ. ಇದು ಬಾಳೆ ಎಲೆ ತಗೊಂಡೆ, ಅದನ್ನು ಸ್ವಲ್ಪ ಕ್ಲೀನಾಗಿ ತೊಳೆದು ಇಟ್ಕೊಂಡೆ. ಈಗ ರೆಡಿ ಮಾಡ್ಕೊಂಡಿದ್ದು ಹಿಟ್ಟಿದ್ದಲ್ಲ, ಅದಕ್ಕೆ ಇದ್ರೊಳಗೆ ಹಾಕಿ ಸ್ವಲ್ಪ ಜಪ್ಪೆ ರೆಡಿ ಮಾಡ್ಕೊಳಕ್ಕು. ಬಾಳೆ ಎಲೆ ಇಲ್ಲ ಅಂದರೆ ನೀವು ಜರಿ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಕ್ಕು. ಇದಕ್ಕೊಂಚೂರು ತುಪ್ಪ ಹಾಕ್ಕೊಂಡು ಈ ರೀತಿಯಾಗಿ ಒಂದ್ಸಲ ಕಲಸ್ಕೊಳಕ್ಕು. ಹಿಂಗೆ ಹಿಟ್ಟೆಲ್ಲ ಕಲಸ್ತ್ವಲ್ಲ ಅದೇ ರೀತಿಯಾಗಿ ಮಾಡ್ಕೊಳಕ್ಕು ಹಿಂಗೆಯ. ಈಗ ಇದನ್ನು ಬಾಳೆ ಒಳಗೆ ಹಿಂಗೆ ಸುತ್ತಿಡಕ್ಕು. ಹಿಂಗೆ ಇದನ್ನು ಸುತ್ತಿಟ್ಟು ಮಾಡೋ ಹೊತ್ತಿಗೆ ತೆಕ್ಕೊಂಡ್ರೆ ಆಯ್ತು. ಸುತ್ತಿಟ್ಟಿದ್ನಲ್ಲ ಹಿಟ್ಟನ್ನು, ಅದನ್ನು ತೆಗಿತಾ ಇದ್ದೆ. ಈಗ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತಿ.
ಚೂರು.
ಈಗ ಚೂರು ತುಪ್ಪನ ಮುಟ್ಕೊಳಕ್ಕು ಕೈಗೆ.
ಹಾಗೆ ಹಿಟ್ಟನ್ನು ತಗೊಂಡು ಒಂದು ಸ್ವಲ್ಪ ಸಣ್ಣ ಕುಂಡೆ ಮಾಡ್ಕೊಳಕ್ಕು. ಈಗ ಈ ಥರ ಹಿಂಗೆ ಒತ್ಗೆೋತ್ ಹೋಯಕ್ಕೂ. ಇದು ಈ ರೀತಿ ಮಧ್ಯಕ್ಕೆ ಹಿಂಗೆ ಎರಡು ಬೆರಳಿಂದ ಹಿಂಗೆ ಮಾಡ್ಕೋತ ಹೋಯಕ್ಕೂ. ಆವಾಗ ಮಧ್ಯಕ್ಕೆ ಸ್ವಲ್ಪ ಹಿಂಗೆ ರೌಂಡ ಹೊಟ್ಟೆ ಆದಂಗೆ ಆಗ್ತು ಈ ರೀತಿಯಾಗಿ. ಹಿಂಗೆ ಮಾಡೋಕ್ಕಾರೆ ಇದು ಎಲ್ಲೂ ಒಡಿಲಾಗ ನೀಟಾಗಿ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ಹಿಂಗೆ ಬರಲ್ಲ ಅಂದರೆ ಒಡತ್ತು ಅಂದರೆ ರಸ ಎಲ್ಲ ಹೊರಗೆ ಹೋಗ್ತು. ಅಂದರೆ ನಾವು ಹೂರಣ ಹಾಕ್ತವಲ್ಲ ಅಷ್ಟೊತ್ತಿಗೆ ರಸ ಎಲ್ಲ ಹೊರಗೆ ಹೋಗ್ತು. ಆದ್ದರಿಂದ ಸ್ವಲ್ಪ ನೀಟಾಗಿ ಮಾಡ್ಕೊಳಕ್ಕು. ಈಗ ಇದಕ್ಕೆ ಹೂರಣ ಮಾಡ್ಕೊಂಡಿದ್ದನ್ನು ತುಂಬಕ್ಕೆ ಒಳಗಡೆ. ಆಮೇಲೆ ಈ ಥರ ಹಿಂಗೆ ಎರಡು ತುದಿನ ಒತ್ತಿ ಮಧ್ಯಕ್ಕೆ ಒಂಥರ ಲಾಕ್ ಥರ ಮಾಡೋಕ್ಕು ಈ ಥರ. ಇವಾಗ ಇದನ್ನು ಕೈಯಲ್ಲೇ ಆರಾಮಾಗಿ ಮಾಡ್ಲಕ್ಕು ಕಾಯಿ ಕಡುಬನ್ನ. ಈಗ ಅದೇ ಹಿಟ್ಟಲ್ಲಿ ನಾನು ಕಾಯಿ ಕಡುಬು ಮೂರು ಮೂಲೆ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತಾ ಇದ್ದೆ. ಅದೇ ಥರ ಮೊದಲಿಗೆ ಮಾಡ್ಕೊಂಡು ಅದಕ್ಕೀಗ ಹೂರಣ ತುಂಬ್ತಾ ಇದ್ದೆ. ಈಗ ಈ ಥರ ಲಾಕ್ ಮಾಡಿದೆ, ಈ ಥರ ಹಿಂಗೆ ಒತ್ತಿದೆ. ಇವಾಗ ಮೂರು ಮೂಲೆ ಆಯ್ತು. ಇದಕ್ಕೆ ಮೂರು ಮೂಲೆ ಕಾಯಿ ಕಡುಬು ಹೇಳಿ ಹೇಳ್ತಾ. ಅದಾಗಲೇ ಮಾಡಿದ್ದಕ್ಕೆ ಎರಡು ಮೂಲೆ ಅಂತ ಹೇಳ್ತಾ, ಇದಕ್ಕೆ ಮೂರು ಮೂಲೆ ಅಂತ ಹೇಳ್ತಾ. ಮತ್ತೆ ಅದೇ ಥರ ಮಾಡ್ಕೊಂಡೆ. ಅದನ್ನು ಈಗ ನಾಲ್ಕು ಮೂಲೆ ಮಾಡೋದು ಹೆಂಗೆ ಹೇಳ್ತಿದ್ದೆ. ಅದಕ್ಕೀಗ ಅದೇ ಥರ ಮಾಡ್ಕೊಂಡು ಹೂರಣ ತುಂಬ್ತಾ ಇದ್ದೆ. ಈಗ ಈ ಥರ ಮಾಡಿದ್ರೆ ನಾಲ್ಕು ಮೂಲೆ ಆಗ್ತು ನೋಡೀಗ. ಇದು ಎರಡು ಮೂಲೆ ಹೇಳ್ತಾ, ಇದಕ್ಕೆ ಮೂರು ಮೂಲೆ ಹೇಳ್ತಾ, ಇದಕ್ಕೆ ನಾಲ್ಕು ಮೂಲೆ ಹೇಳ್ತಾ. ಈ ಥರ ಮೂರು ಮೆಥಡಲ್ಲಿ ಮಾಡೋದು ಹೇಗೆ ಕೊಡ್ತಾ ಇದ್ದೆ. ಹಾಗೆ ಇನ್ನೊಂದು ಥರನೂ ಮಾಡ್ಲಕ್ಕು ಅದನ್ನು ಹೆಂಗೆ ಹೇಳಿ ಹೇಳ್ತಿ. ಈಗ ಕೆಲವೊಬ್ರಿಗೆ ಕೈಯಲ್ಲಿ ಮಾಡೋಕ್ಕಾಗ್ತಲ್ಲ ಅನ್ನೋರಿಗೆ ಇದು ಸುಲಭ ಮೆಥಡಲ್ಲಿ ಹೆಂಗೆ ಮಾಡೋದಂತ ಹೇಳ್ತಾ ಇದ್ದೆ. ನಾ ಇಲ್ಲಿ ಒಂದು ಎರಡು ಕವರ್ ತಗೊಂಡು ಅದಕ್ಕೊಂದು ಸ್ವಲ್ಪ ತುಪ್ಪನ ಹಚ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಉಂಡೆನ ಮಾಡ್ಕೊಂಡು ಈಗ ಒಂದು ಮೇಲಿಂದ ಕವರ್ ಮುಚ್ಚಿ ನಾ ಇಲ್ಲಿ ಪ್ರೆಸ್ಸಿಂಗ್ ಮಷಿನ್ ತಗೊಂಡೆ. ನಿಂಗೆ ಬೇಕಾದ್ರೆ ವರ್ಕಳ್ಳಕ್ಕು ತೆಗಿತಾ ಇದ್ದೆ ಕವರಿಂದ. ಈಗ ಹಿಟ್ಟಿನ ಜರಿಯಿಂದ ಹೆಂಗೆ ಬಿಡ್ಸ್ಕೊಂಡು ಕಾಯಿ ಕರ್ಜಿಕಾಯ್ದು ಹಚ್ಚಿರ್ತಲ್ಲ ಅದರೊಳಗೆ ಹಿಂಗಿಟ್ಟು ಅದಕ್ಕೆ ಹೂರಣ ಹಾಕಿ ಪ್ರೆಸ್ ಮಾಡಿದೆ ಆಯ್ತು ಅಷ್ಟೇ. ಅದನ್ನು ಬೇಕಾದ್ರೆ ಮಾಡ್ಲಕ್ಕು, ಅದು ತುಂಬ ಈಸಿ ಆಗ್ತು. ಕೈಯಲ್ಲಿ ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡ್ರೆ ಬೇಗ ಬೇಗನೂ ಆಗ್ತು, ಹಂಗೆ ನೀಟಾಗೂ ಬತ್ತು.
ಹಾಗೆ ಶಿಸ್ತಾಗೂ ಬರ್ತಿದೆ. ಎಷ್ಟು ಚೆನ್ನಾಗಿ ಬಂತು ಅಲ್ದಾ. ಈಗ ಇದಕ್ಕೆ ಮಧ್ಯೆ ಹಿಂಗೆ ಒಂಥರ ಲಾಕ್ ಮಾಡಿದೆ, ರೆಡಿ ಆಯಿತು. ಇದನ್ನು ಸುಲಭವಾಗಿ ಮಾಡ್ಲಕ್ಕು. ಈಗ ಉಳ್ದಿರೋ ಹಿಟ್ಟಲ್ಲಿ ನಾ ಈಗ ಅಷ್ಟನ್ನು ಅದೇ ರೀತಿ ರೆಡಿ ಮಾಡ್ಕೆತ್ತಿ. ಈಗ ನೋಡಿ, ನಾ ರೆಡಿ ಮಾಡಿ ಇಟ್ಕೊಂಡಿ ಸ್ವಲ್ಪ. ಈಗ ಒಂದು ಪ್ಲೇಟಿಗೆ ಬಾಳೆ ಎಲೆ ಹಾಕಿ ಹಿಂಗೆ ಇಟ್ಕೊಂಡೆ. ಈಗ ಇದ್ರ ಮೇಲೆ ಮಾಡಿ ಇಟ್ಕೊಂಡಿರೋ ಕಾಯಿ ಕಡುಬನ್ನ ಇಡ್ತಾ ಇದ್ದೆ. ಇದು ಹಿಂಗೆ ಪ್ಲೇಟ್ ಒಳಗೆ ಇಟ್ಕೊಂಡೆ. ಈಗ ಇದನ್ನು ಕುಕ್ಕರ್ ಒಳಗೆ ಇಟ್ಟು ಬೇಯಿಸಿರಾತು. ಇದಕ್ಕೊಂಚೂರು ಮೇಲಿಂದ ಹಿಂಗೆ ಸಕ್ಕರೆ ಹಾಕಿರೆ ಇದು ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ಅದರಿಂದ ಹಿಂಗೆ ಮೇಲಿಂದ ಒಂಚೂರು ಸಕ್ಕರೆ ಹಾಕಕ್ಕು. ಈಗ ಒಂದು ಕುಕ್ಕರ್ ಒಳಗೆ ಒಂದು ಸ್ವಲ್ಪ ನೀರು ಹಾಕಿ ಅದಕ್ಕೊಂದು ಸ್ಟ್ಯಾಂಡ್ ಇಟ್ಟು ಒಂದು 5 ನಿಮಿಷ ಕುಚ್ಕೊಂಡಿದ್ದಿದ್ದೆ ಮೊದಲೇ. ಈಗ ಅದಕ್ಕೆ ಕಾಯಿ ಕಡುಬನ್ನ ಹಿಂಗಿಟ್ಟಿದೆ. ಈಗ ಕುಕ್ಕರ್ ಮುಟ್ಲ ಕ್ಲೋಸ್ ಮಾಡಿ ಒಂದು 5ರಿಂದ 6-7 ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಆಯ್ತು. ಇದು ಮೇಲ್ಗಡೆ ವಿಷಲ್ ಹಾಕೋದು ಬೇಡ, ಈ ಥರ ಲೋಟ ಮುಚ್ಚಿಟ್ರೆ ಸಾಕು. ಒಂದು 6ರಿಂದ 7 ನಿಮಿಷ ಬೇಯಿಸ್ಕೊಳಕ್ಕು. 6-7 ನಿಮಿಷ ಆಯಿತು. ಇದು ಚೆನ್ನಾಗಿ ಬೆಂದಿದ್ದು. ಈಗ ಇದನ್ನು ತೆಗಿತಾ ಇದ್ದಿ ಕುಕ್ಕರಿಂದ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಆರಾಮಾಗಿ ಮನೆಯಲ್ಲೇ ಕಾಯಿ ಕಡುಬು ಮಾಡ್ಲಕ್ಕೊಳ್ಳಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.